ರಾಜ್ಯ ರಾಜಕೀಯದಲ್ಲಿ ಮುಂದುವರೆದ ಕುರ್ಚಿ ಕಿತ್ತಾಟ. ಕಾಂಗ್ರೆಸ್ ಬದುಕಿದ್ಯಾ, ಸರ್ಕಾರ ಬದುಕಿದ್ಯಾ? ವಿಧಾನಸಭೆಯಲ್ಲಿ ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಈ ಒಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ನಾಯಕತ್ವ ಗೊಂದಲ ಇದೆ, ಅದನ್ನ ಬಗೆಹರಿಸಿದ್ರೆ ತಾನೇ ಬೇರೆ ಅಭಿವೃದ್ಧಿ. ಕನಕಪುರ ಶಾಸಕರು ಕೂಲಿ ಕೊಡಿ ಅಂತಾರೆ, ರಾಜಣ್ಣ ಪರಮೇಶ್ವರ್ಗೆ ಕೂಲಿ ಕೊಡಿ ಅಂತಾರೆ, ರಾಯರೆಡ್ಡಿ ನಾನೂ ಮುಖ್ಯಮಂತ್ರಿ ಅಂತಾರೆ. ಇದು ಮುಖ್ಯಮಂತ್ರಿ ಕುರ್ಚಿಗೆ ಮುಜುಗರ ತರ್ತಾ ಇದೆ. ಮೊದಲು ಇದನ್ನ ತೀರ್ಮಾನ ಮಾಡ್ಕೊಂಡು ಬರ್ಲಿ, ಇಲ್ಲವಾದ್ರೆ ಆಡಳಿತ ಕುಸಿದು ಹೋಗುತ್ತದೆ. ಏನಾದ್ರೂ ಒಂದು ತೀರ್ಮಾನ ಮಾಡ್ಕೊಳ್ಳಿ ಅಂತ ಪ್ರತಿಪಕ್ಷ ನಾಯಕ R Ashok ಅವರು ಕೂಡ ಲೇವಡಿಯನ್ನ ಮಾಡಿದ್ದಾರೆ. ಕುರ್ಚಿಯ ಕಾಳಗದ ವಿಚಾರ, ಕಾಂಗ್ರೆಸ್ನಲ್ಲಿ ಏನ್ ನಡೀತಾ ಇದೆ ಅಧಿಕಾರಕ್ಕಾಗಿ, ಅದ್ರ ಬಗ್ಗೆ ಪ್ರಸ್ತಾಪಿಸಿದ್ದಾರೆ. ಗೊತ್ತಿತ್ತು ಬಿಜೆಪಿಗರು ಇದನ್ನು ಪ್ರಸ್ತಾಪಿಸಿಯೇ ಪ್ರಸ್ತಾಪಿಸ್ತಾರೆ, ಕಾಂಗ್ರೆಸ್ಗೆ ಮುಜುಗರ ಉಂಟು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ವಿಚಾರವನ್ನ ಹೈಲೈಟ್ ಮಾಡ್ತಾರೆ ಅಂತ.
ನಾಯಕತ್ವದ ಪ್ರಶ್ನೆ ಬಗೆಹರಿಲ್ಲ ಅಂದ್ರೆ
ಮಾನ್ಯ ಸಭಾಧ್ಯಕ್ಷರು,
ಆಯ್ತು
ಉತ್ತರ ಕರ್ನಾಟಕನೂ ಅಭಿವೃದ್ಧಿ ಆಗಲ್ಲ, ಯಾವುದು ಅಭಿವೃದ್ಧಿ ಆಗಲ್ಲ, ಒಂದು ತೀರ್ಮಾನ ಆಗ್ಬೇಕು.
ಆಯ್ತು, ಸಲಹೆ ಹೇಳಿದ್ರೆ
ಅದರಿಂದ ಇಲ್ಲಿ ಅವರು ಕೂಲಿ ಕೇಳ್ತಾರೆ, ಒಬ್ರು ಯಾರೋ ರಾಮನಗರದ ಶಾಸಕರು ಕೂಲಿ ಕೊಟ್ಟಿದ್ದಾರೆ ಅಂತ, ಇನ್ನ ರಾಜಣ್ಣ ಅದು ಕೇಳ್ತಾನೆ, ಪರಮೇಶ್ವರ್ ಕೂಲಿ ಯಾವಾಗ ಕೊಟ್ಟಿದ್ದೀರಾ ಅಂತ ಕೇಳ್ತಾನೆ.
ಮುಂದಕ್ಕೆ ಹೋಗಿ. ಆಯ್ತು, ಅದು ಯಾಕೆ ನಮ್ಗೆ ನಾವು ಮುಂದಕ್ಕೆ ಹೋಗ
ಇವೆಲ್ಲ ದಿನ ಪತ್ರಿಕೆಯಲ್ಲಿ ಬರ್ತಾ ಇದ್ರೆ ಏನ್ ಅನ್ಸ್ತೈತೆ ಅಧಿಕಾರಿಗಳಿಗೆ? ಬಿಡಿ, ಅಧಿಕಾರಿಗಳಿಗೆ ಏನ್ ಅನ್ಸ್ತೈತೆ? ಏ ಕಿತ್ತಾಡ್ಕೊಂಡಿದಾರಪ್ಪ, ನಾವು ಆರಾಮ್ ಮಜಾ ಮಾಡೋಣ ಅಂತ ಮಜಾ ಮಾಡ್ಕೊಂಡಿರ್ತಾರೆ.
ಹಾಗೇನಿಲ್ಲ.
ಹಾಗೆ ಇನ್ನೇನು ಅವರು ಕೆಲಸನೇ ಮಾಡಲ್ಲ ಅಧಿಕಾರಿಗಳು, ಹೇಗ್ ಮಾಡ್ತಾರೆ?
ಮುಂದಕ್ಕೆ
ಮಾಡೋದೇ ಇಲ್ಲ ವಿಧಾನಸೌಧದಲ್ಲಿ.
ಅಧ್ಯಕ್ಷರೇ, ಹಾಗಿಲ್ಲ ಅಂತ ನೀವು ಹೇಳ್ಬಾರ್ದು.
ನಿಮ್ಮಂಗೆ ರೆಸಾರ್ಟಿಗೆ ಹೋಗಿಲ್ಲ,
ಒಬ್ಬರು ಕೂಲಿ ಕೊಡಿ ಅಂತಾರೆ, ಒಬ್ರು ನಮಗ್ ಕೂಲಿ ಕೊಡಿ ಅಂತಾರೆ.
ನೀವು ನಾಡ್ದು ಮಂತ್ರಿ ಆದಾಗ ಹೇಳಿ.
ಆಯ್ತು,
ರಿಸೋರ್ಟ್ ರಾಜಕೀಯ ಮಾಡ್ಲಿಲ್ಲಲ್ಲ.
ಏನಾರ ಒಂದು ತೀರ್ಮಾನ ಆಗ್ಬೇಕಲ್ಲ. ನಮ್ ಈಗ ಮುಖ್ಯಮಂತ್ರಿ ಕಾಂಗ್ರೆಸ್ ಅಧ್ಯಕ್ಷರಾದ್ರೆ ನಾವು ಕೇಳೋದೇ ಇಲ್ಲ, ಯಾರನ್ನ ಮಾಡ್ಕೊಳ್ಳಿ
ನಿಮ್ಮಂಗೆ ರೆಸಾರ್ಟಿಗೆ ಹೋಗಿಲ್ಲ ಅಶೋಕಣ್ಣ.
ಬೇಡ.
ಅಲ್ಲ ಅಧ್ಯಕ್ಷರೇ, ಅಲ್ಲ ಅಲ್ಲ ಅಲ್ಲ.
ಕಾಂಗ್ರೆಸ್. ನಾನು ಹೇಳೋದು ಮುಖ್ಯ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ ನೀ ನೀವು ನಾನು ಸಲಹೆ ಕೊಡ್ತಾ ಇದ್ದೀನಿ, ಮುಖ್ಯಮಂತ್ರಿಗೆ ಸಲಹೆ ಕೊಡ್ತಾ ಇದ್ದೀನಿ, ಉಪಮುಖ್ಯಮಂತ್ರಿಗಳು ಇಲ್ಲ ಸಲಹೆ ಕೊಡ್ತಾ ಇದ್ದೀನಿ.
ನಿಮ್ಮ ಸಲಹೆ ಏನು ಹೇಳಿ ಈಗ ಅಷ್ಟೇ.
ನೋಡಿ, ಇಡ್ಲಿ ವಡೆ ಹೋಗಿ ತಿಂದ್ಬಿಟ್ಟು ತಿಂದ್ರೆ ಸಮಸ್ಯೆ ಬಗೆಹರಿಯಲ್ಲ.
ಓಕೆ, ನೆಕ್ಸ್ಟ್.
ಆ ಥರ ಫಾರ್ಮುಲಾ ಇದ್ರೆ ಇಡೀ ದೇಶಕ್ಕೆ ಕೊಟ್ಬಿಡಿ, ಇಡ್ಲಿ ವಡೆ ತಿಂದ್ರೆ ಸಮಸ್ಯೆ ಬಗೆಹರಿತತೆ ಅಂತ,
ಆಯ್ತು, ಎಂತ ಹಾಕಿದೆ ಅವ್ರಿಗೆ?
ಏ, ಮಾನ್ಯ ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ಅಶೋಕಣ
ಬಗೆಹರಿತತೆ ಅಂತ. ಆ ಥರ ಇಲ್ಲ. ನೀವು ಮನಸ್ಸುಗಳು, ನಿಮ್ಮ
ಕೂತ್ಕೊಳ್ಳ.
ಅಶೋಕಣ ನನ್ನ ಹೆಸರು
ಆಯ್ ರಂಗನಾಥ್,
ನಿಮ್ಮ ಮನಸ್ಸುಗಳು
ಪ್ರಸ್ತಾಪ ಮಾಡಿದ್ದಾರೆ,
ಆಯ್ತು, ಮಾತಾಡ್ತಾರೆ.
ನಿಮ್ಮ ಮನಸ್ಸುಗಳು ಮನಸ್ಸುಗಳು ಒಂದಾಗ್ಬೇಕು.
ನನ್ನ ಹೆಸರು ಪ್ರಸ್ತಾಪ ಮಾಡಿದ್ದಾರೆ. ಎರಡು ನಿಮಿಷ. ಮಾನ್ಯ
ಓಕೆ
ಒಬ್ಬರು ಕಣ್ಣಲ್ಲಿ ಕಣ್ಣಿಟ್ಟು
ಸಭಾಧ್ಯಕ್ಷರೇ,
ಓಕೆ,
ಮಾತಾಡಿ ತೀರ್ಮಾನ ಮಾಡ್ಕೊಂಡು.
ಮನಸ್ಸು ಒಂದಾಗ್ಬೇಕೀಗ.
ಅದಿಲ್ಲ ಅಂತ ಹೇಳಿದ್ರೆ
ಆಯ್ತು,
ಮಾನ್ಯ ಸಭಾಧ್ಯಕ್ಷರೇ,
ಇವತ್ತು ಅಧಿಕಾರ ಬೀ ಹಾದಿ ಬೀದಿಗಳಲ್ಲಿ ಮುಖ್ಯಮಂತ್ರಿ ನಾನು ನಾನು ನಾನು.
ರಂಗನಾಥ್ ಕೂತ್ಕೊಳ್ಳಿ.
ಆ ರಾಯರೆಡ್ಡಿ ಹೇಳಿದ್ರು ನಾನು ಮುಖ್ಯಮಂತ್ರಿ.
ಅಶೋಕಣ ಒಂದ್ ನಿಮಿಷ ಅಶೋಕಣ.
ರಂಗನಾಥ್ ಕೂತ್ಕೊಳ್ಳಿ.
ಹತ್ತಾರು ಜನ ಪ್ರತಿನಿತ್ಯ
ಆಯ್ತು, ಮತ್ತೆ ಮಾತಾಡಿ. ಅವ್ರ ಹಾಗೆ ಮುಗಿಸ್ಲಿ, ಮತ್ತೆ ಮಾತಾಡಿ.
ಪ್ರತಿನಿತ್ಯ ಹತ್ತಾರು ಜನ ನಾನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ ಅಂತದ್ದು ಮುಖ್ಯಮಂತ್ರಿ ಪದವಿಗೆ ಶೋಭೆ ತರಲ್ಲ, ಶೋಭೆ ತರಲ್ಲ.
ಓಕೆ,
ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ.
ಆಯ್ತು,
ತೀರ್ಮಾನ ಮಾಡ್ಕೊಂಡು ಬನ್ನಿ. ಇದು ಮೋಸ ಮಾಡ್ತಾ ಇದ್ದೀರಾ.
ಓಕೆ.
ನಿಮ್ಮ ತೀರ್ಮಾನದಿಂದ ಇಡೀ ರಾಜ್ಯ, ಇಡೀ ಅಧಿಕಾರಿಗಳು, ಒಂದ್ ರೀತಿ ಅಧಿಕಾರಿಗಳಿಗೆಲ್ಲ ಮಜಾ ಆಗೋಗ್ಬಿಟ್ಟೈತೆ. ಒಂಥರ ಹಾ ಅವರೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೇಳೋದ ಹೇಳ್ತಾರಲ್ಲ, ಜೋಬು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಖಾಲಿ ಖಾಲಿ, ಕಾಂಗ್ರೆಸ್ ಜಾಲಿ ಜಾಲಿ ಅನ್ನೋ ತರ ಆಗಿದೆ ಇವಾಗ.
ಓಕೆ,
ಇಲ್ಲಿ ನಾಯಕತ್ವದ ಪ್ರಶ್ನೆ ಬಗೆಹರಿಲ್ಲ ಅಂದ್ರೆ ಉತ್ತರ ಕರ್ನಾಟಕನೂ ಅಭಿವೃದ್ಧಿ ಆಗಲ್ಲ, ಯಾವುದು ಅಭಿವೃದ್ಧಿ ಆಗಲ್ಲ, ಒಂದು ತೀರ್ಮಾನ ಆಗ್ಬೇಕು.
ಮಾನ್ಯ ಆಯ್ತು, ಸಲಹೆ ಹೇಳಿದ್ರೆ
ಅದರಿಂದ ಇಲ್ಲಿ ಅವರು ಕೂಲಿ ಕೇಳ್ತಾರೆ ಒಬ್ರು, ಯಾರು ರಾಮನಗರದ ಶಾಸಕರು ಕೂಲಿ ಕೊಟ್ಟಿದ್ದಾರೆ ಅಂತ. ಇನ್ನ ರಾಜಣ್ಣ ಅದಕ್ಕೆ ಕೇಳ್ತಾನೆ, ಪರಮೇಶ್ವರ್ ಕೂಲಿ ಯಾವಾಗ ಕೊಟ್ಟಿದ್ದೀರಾ ಅಂತ ಕೇಳ್ತಾನೆ.
ಮುಂದಕ್ಕೆ ಹೋಗು. ಆಯ್ತು, ಅದೇ ಯಾಕೆ ನಮ್ಗೆ, ನಾವು ಮುಂದಕ್ಕೆ ಹೋಗುವ.
ಇವೆಲ್ಲ ದಿನ ಪತ್ರಿಕೆಯಲ್ಲಿ ಬರ್ತಾ ಇದ್ರೆ ಏನ್ ಅನ್ಸ್ತೈತೆ ಅಧಿಕಾರಿಗಳಿಗೆ?
ಸರಿ,
ಬಿಡಿ, ಅಧಿಕಾರಿಗಳಿಗೆ ಏನ್ ಅನ್ಸ್ತೈತೆ? ಏ ಕಿತ್ತಾಡ್ಕೊಂಡಿದಾರಪ್ಪ, ನಾವು ಆರಾಮ್ ಮಜಾ ಮಾಡೋಣ ಅಂತ ಮಜಾ ಮಾಡ್ಕೊಂಡಿರ್ತಾರೆ.
ಹಾಗೇನಿಲ್ಲ.
ಹಾಗೆ ಇನ್ನೇನು ಅವರು ಕೆಲಸನೇ ಮಾಡಲ್ಲ ಅಧಿಕಾರಿಗಳು, ಹೇಗ್ ಮಾಡ್ತಾರೆ?
ಮುಂದಕ್ಕೆ.
ಮಾಡೋದೇ ಇಲ್ಲ ವಿಧಾನಸೌಧದಲ್ಲಿ.
ಅಧ್ಯಕ್ಷರೇ, ನಿಮ್ಮಂಗೆ. ಹಾಗಿಲ್ಲ.